ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಈ ಸಂಸಾರದ ಸಾಗರದಲ್ಲಿ ಎಲ್ಲ ತರಹದ ಭಾವನೆಗಳನ್ನು ಮೀರಿ ನಿನ್ನ ಶಕ್ತಿಯನ್ನು ದೇವರ ಮೇಲೆ ಮಾತ್ರವೇ ಕೇಂದ್ರಿಸುವುದು ಕಷ್ಟವೆಂದೇ ಅನಿಸಿದರೂ ಸಾಧ್ಯವೆಂದು ತಿಳಿದುಕೋ. ಅದರಿಂದ ಶಾಂತಿಯನ್ನು ಪಡೆಯಲು ನೀನು ಕಲಿಯಲು ನಿನಗೆ ನನ್ನ ಆಶೀರ್ವಾದವಿದೆ. ನಿನ್ನ ಮನಃಶಾಂತಿಯಿಂದ ನೀನು ಈ ಜಗತ್ತನ್ನೇ ಗೆಲ್ಲಬಹುದು. ಚಿಂತೆಗಳು ಮಾಯವಾಗುತ್ತವೆ, ಕಷ್ಟಗಳು ಕರಗಿ ಹೋಗುತ್ತವೆ, ಭಯ ನಿನ್ನಿಂದ ದೂರವಾಗುತ್ತದೆ. ಮಾತನಾಡಿದಾಗ ನಿನ್ನ ಮನಸ್ಸಿಗೆ ಶಾಂತಿ ಲಭಿಸುತ್ತದೆ. ದೇವರು ದೇವತೆಗಳು ನಿನ್ನೊಳಗಿನ ಆತ್ಮವಾಗಿ ನಿನ್ನಲ್ಲೇ ವಾಸವಾಗಿರುವಾಗ ನೀನು ಅವರನ್ನು ಎಲ್ಲ ಕಡೆ ಪಡೆಯುವೆ. ಅವರು ನಿನ್ನ ಬಳಿ ಯಾವುದಾದರೂ ರೂಪದಲ್ಲಿ ಬರುತ್ತಾರೆ, ನಿನಗೆ ಬೇಕಾದ ಬೆಂಬಲವನ್ನು ನೀಡುತ್ತಾರೆ. ನನ್ನ ಕೈಯನ್ನು ಹಿಡಿದಿರುವ ನಿನಗೆ ಏನು ಚಿಂತೆ? ಹೆಜ್ಜೆ ಹೆಜ್ಜೆಗೂ ನಿನಗೆ ಈ ಸಾಯಿಯ ಆಶೀರ್ವಾದವಿದೆ, ಮಾರ್ಗದರ್ಶನವಿದೆ. ನನ್ನ ಮಗುವೆ, ನನ್ನಿಂದ ಉತ್ತರವನ್ನು ಪಡೆಯಲು ನಿರೀಕ್ಷಿಸುತ್ತಿರುವ ನಿನಗೆ ಶೀಘ್ರದಲ್ಲೇ ನನ್ನ ಉತ್ತರ ಸಿಗುತ್ತದೆ. ನಿನ್ನ ಗೊಂದಲಕ್ಕೆ ನನ್ನ ಮಾರ್ಗದರ್ಶನ, ನಿನ್ನ ಪ್ರಶ್ನೆಗೆ ನನ್ನ ಉತ್ತರ, ನಿನ್ನ ಪ್ರಾರ್ಥನೆಗೆ ನನ್ನ ಅನುಗ್ರಹ ಸದಾ ನಿನ್ನ ಜೊತೆಯೇ ಇರುತ್ತದೆ. ನನ್ನ ಮುದ್ದು ಮಗು ನೀನು. ಬಹಳ ಸಮಯದ ನಂತರ ನಿನ್ನ ನಿಜವಾದ ಶಕ್ತಿಯನ್ನು ಪಡೆದಿರುವ ನಿನಗೆ ನನ್ನ ಅಪಾರವಾದ ಶಕ್ತಿಯನ್ನು ನೀಡಿರುವೆನು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.